ಸ್ವಾಮಿ, ಅವರಿಬ್ಬರಿಗೂ ನೀವು ಸ್ವಲ್ಪ ಹೆಚ್ಚಾಗಿ ಸ್ವಾತಂತ್ರ್ಯ ಕೊಟ್ಟಿದ್ದೀರಿ.
<laughs> ಚಂದ್ರ, ಸ್ವಾತಂತ್ರ್ಯವನ್ನು ಮಕ್ಕಳಿಗೆ ಕೊಡದೆ ಇನ್ಯಾರಿಗೆ ಕೊಡಬೇಕು ಹೇಳು? ಇದು ಅವರ ಬದುಕು, ಸರಮನೆ ಅಲ್ಲವಲ್ಲ ಚಂದ್ರ. ಇಬ್ಬರು ಅವರ ಮನಸ್ಸಿಗೆ ಸಂತೋಷ ನೀಡುವ ಕೆಲಸವನ್ನು ಮಾಡುತ್ತಾರೆ. ಅವರ ಸಂತೋಷ ನಮ್ಮ ಸಂತೋಷವಲ್ಲವೇ?
ನೀವು ಹೇಳುತ್ತಿರುವುದು ಸತ್ಯವೇ ಸ್ವಾಮಿ, ಆದರೂ
ಚಿತ್ರಸೇನ, ಗಡಿಭಾಗದಲ್ಲಿ ಏನೋ ಸಮಸ್ಯೆ ಆಗಿದೆ ಎಂಬ ಮಾಹಿತಿ ಬಂತು. ಅಲ್ಲಿ ನಡೆಯುತ್ತಿರುವುದಾದರೂ ಏನು?
ಮಹಾರಾಜ, ವಿಷಯ ಬಹಳ ಗಂಭೀರವಾಗುತ್ತಿದೆ. ಹೆಣ್ಣು ಮಕ್ಕಳ ಅಪಹರಣದ ಜಾಲ ಬೆಳೆಯುತ್ತಿದೆ. ಯಾರು ಹೇಗೆ ಕೆಲಸ ಮಾಡುತ್ತಿದ್ದಾರೆಂಬ ಮಾಹಿತಿ ಇನ್ನೂ ಸಿಕ್ಕಿಲ್ಲ. ಆದರೆ ಈ ತಿಂಗಳಿನಲ್ಲೇ ಇಬ್ಬರು ಹೆಣ್ಣು ಮಕ್ಕಳು ಕಾಣೆಯಾಗಿದ್ದಾರಂತೆ.
ಭಗವಂತ, ಇದೇನಾಗುತ್ತಿದೆ? ದನಕನಕಗಳನ್ನು ಅಪಹರಿಸುವ ಹಂತವನ್ನು ಮನುಷ್ಯ ಮೀರಿ ಬಿಟ್ಟಿದ್ದಾನೆಯೇ? ಹೆಣ್ಣು ಮಕ್ಕಳನ್ನು ದೇವರೆಂದು ಪೂಜಿಸುವ ಈ ನೆಲದಲ್ಲಿ ಇದೆಂಥ ಘೋರ ಸ್ವಾಮಿ!
ಏನು ಮಾಡುವುದು ಚಂದ್ರ? ಇಂಥ ಅನ್ಯಾಯಗಳು ಇನ್ನೆಷ್ಟು ನಡೆಯಲಿದೆಯೋ? ಹೆಣ್ಣು ಮಕ್ಕಳನ್ನು, ಚಿಕ್ಕ ಮಕ್ಕಳನ್ನು ಹಿಂಸಿಸುವ ಕಾಲ ಬರುತ್ತಿದೆ ಎಂದರೆ ಅಧರ್ಮ ಮಿತಿ ಮೀರುತ್ತಿದೆ ಎಂದರ್ಥ.
ಮಂತ್ರಿಗಳೇ, ಹಿಂದೊಮ್ಮೆ ಈ ವಾರ್ತೆ ಕೇಳಿದ್ದೆವಲ್ಲ, ನಂತರ ಇದು ಸುಳ್ಳು ಸುದ್ದಿ ಎಂಬ ಮಾಹಿತಿ ಕೂಡ ಬಂದಿತ್ತಲ್ಲವೇ?
ಹೌದು ಮಹಾರಾಣಿ, ಆಗ ಒಬ್ಬನನ್ನು ಬಂಧಿಸಿದ್ದೆವು. ಅವನಿನ್ನೂ ಕಾರಾಗೃಹದಲ್ಲೇ ಇದ್ದಾನೆ.
ಚಿತ್ರಸೇನ, ಅವರನ್ನು ಮಾತನಾಡಿಸಿ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕಿ ಆ ಹೆಣ್ಣು ಮಕ್ಕಳ ಕುಟುಂಬದ ಜೊತೆ ಚರ್ಚಿಸಿ ಇದು ಸುಳ್ಳೇ ಸತ್ಯವೇ ತಿಳಿದುಕೊಳ್ಳಿ. ಒಂದು ವೇಳೆ ಸತ್ಯವೇ ಆದರೆ ಆ ಪಾಪಿಗಳನ್ನು ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆ ಕೊಡಿ. ಜನರು ಇಂಥ ಕಾರ್ಯದ ಬಗ್ಗೆ ಯೋಚಿಸಲು ಹೆದರಬೇಕು. ಹಾಗೆ ನಡೆದುಕೊಳ್ಳಿ ಚಿತ್ರಸೇನ.
ಆಗಲಿ ಮಹಾರಾಜ, ಅವರನ್ನು ಸೆರೆ ಹಿಡಿಯುವುದು ಸುಲಭವೇನಲ್ಲ. ಆದರೂ ನಾವು ಸುಮ್ಮನಿರುವುದಿಲ್ಲ. ಈಗಲೇ ಎಲ್ಲರಿಗೂ ಆದೇಶ ನೀಡುತ್ತೇನೆ. ಆದಷ್ಟು ಬೇಗ ಆ ಅಧರ್ಮಿಗಳ ಗುಂಪನ್ನು ಬಂಧಿಸುತ್ತೇವೆ.
ಚಂದ್ರ, ಈ ಭೂಮಿಗೆ ದೇವಮಾನವರ ಅಗತ್ಯ ಏಕಿದೆ ಎಂಬುದು ನಿನಗೆ ಅರ್ಥವಾಯಿತೆ? ಮನುಷ್ಯ ಬುದ್ಧಿಜೀವಿ ನಿಜ, ಆದರೆ ಆ ಬುದ್ಧಿ ವಕ್ರವಾಗಲು ಹೆಚ್ಚು ಸಮಯ ಬೇಕಾಗಿಲ್ಲ. ಎಲ್ಲ ರೀತಿಯ ಸುಖಭೋಗಗಳೂ ಆತನಿಗೆ ಬೇಕು. ತನ್ನ ಸುಖಕ್ಕಾಗಿ ಎಷ್ಟು ನೀಚತನಕ್ಕೆ ಇಳಿಯಲು ಆತ ಹಿಂಜರಿಯುವುದಿಲ್ಲ. ಕ್ರೂರ ಮೃಗಗಳಿಗಿಂತಲೂ ಕ್ರೂರವಾಗಿ ಬೆಳೆಯುತ್ತಿದ್ದಾನೆ.
ವಿಕಾಸ ಹೆಚ್ಚಾದಂತೆಲ್ಲ ವಿನಾಶವೂ ಹೆಚ್ಚಾಗುತ್ತದೆ.
ನಿಜ ಸ್ವಾಮಿ, ಇದಕ್ಕೆಲ್ಲ ಕೊನೆ ಎಂದು. ಪಾಪ ಆ ಹೆಣ್ಣು ಮಕ್ಕಳ ಸ್ಥಿತಿ ಏನಾಗಿದೆಯೋ ಎಂದು ಕಲ್ಪನೆ ಮಾಡಿಕೊಳ್ಳುವುದಕ್ಕೂ ಭಯವಾಗುತ್ತಿದೆ. ಆದಷ್ಟು ಬೇಗ ಈ ಅನ್ಯಾಯಕ್ಕೆ ಒಂದು ಪೂರ್ಣ ವಿರಾಮ ನೀಡಲೇಬೇಕು.